ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅನಿತಾ ಜೊತೆ ರಾಘು ಮದುವೆ ಮಾಡುವುದಕ್ಕೆ ಜಾನ್ಸಿನೇ ಮುಂದೆ ಬಂದಿದ್ದಾಳೆ. ಹಾಗಿದ್ರೆ ಇಲ್ಲಿ ಜಾನ್ಸಿ ತನ್ನ ಗಂಡನನ್ನು ಅನಿತಾಗೆ ಬಿಟ್ಟು ಕೊಟ್ಬಿಟ್ಲ. ಏನಪ್ಪ ಆಯಿತು ಅಂಥದ್ದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಜಾನ್ಸಿ ಹತ್ರ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಆದರೆ ಇಲ್ಲಿ ಜಾನ್ಸಿ ಮಾತ್ರ ದಯವಿಟ್ಟು ರಾಘು, ಮೂರು ಜನ ಬದುಕನ್ನು ಹಾಳು ಮಾಡಬೇಡ, ಮೂರು ಕುಟುಂಬಗಳಿಗೂ ಕೂಡ ಅನ್ಯಾಯ ಮಾಡಬೇಡ, ಆಗ್ತಿರುವ ಅನ್ಯಾಯನ ತಡಿ. ನಾನು ನಿನ್ನ ತಾಳಿ ಕಟ್ಟಿಸ್ಕೊಂಡಿರುವ ಹೆಂಡತಿ, ನಾನು ಇರಬೇಕಿದ್ರೆ ಇನ್ನೊಬ್ಬರ ಮದುವೆ ಏಕಾಗ್ತದೆ? ಜೊತೆಗೆ ನಿನಗೆ ಮನಸ್ಸಲ್ಲಿ ನಾನಿದ್ದೀನಿ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ದಯವಿಟ್ಟು ಮನಸ್ಸುಗೆ ವಿರುದ್ಧವಾಗಿ ನಡ್ಕೋಬೇಡ, ಮನಸ್ಸು ಇಚ್ಛೆ ನಡ್ಕೋ ಅಂತ ಹೇಳ್ತಾ ಇದ್ರೆ ಇಲ್ಲಿ ಇಲ್ಲ ಮೇಡಮ್, ನನಗೆ ನನ್ನ ಕರ್ತವ್ಯ ಮುಖ್ಯ, ನನ್ನ ಚಿಕ್ಕಮ್ಮ ಮುಖ್ಯ, ನನ್ನ ಅಕ್ಕ ತಂಗಿರು ಮುಖ್ಯ, ನನಗೆ ನನ್ನ ಕುಟುಂಬ ಬೇಕು, ನನ್ನ ಅಕ್ಕ ತಂಗಿರ ಪ್ರೀತಿ ಬೇಕು ಅಂತ ಹೇಳಿ ರಾಘು ಹೇಳಿದಾಗ ಏನು ಮಾತಾಡ್ತಿದ್ಯಾ ರಾಘು ನೀನು? ಕರ್ತವ್ಯ ಅಂತ, ಕರ್ತವ್ಯ ಅಂದರೆ ಕೆಲಸ ಅಲ್ವಾ? ಹಾಗಿದ್ರೆ ನೀನು ಅಲ್ಲಿ ಕೆಲಸ ಮಾಡ್ತಿದ್ಯಾ? ಅನಿತಾನ ಮದುವೆ ಆಗಿ ನಿನ್ನ ಕೆಲಸ ಕರ್ತವ್ಯನ ನಿಭಾಯಿಸ್ತಾ ಇದೆಯಾ ಅಂದಾಗ ನನ್ನ ಮನಸ್ಸಿಂದ ಮದುವೆ ಆಗ್ತೀನೋ ಮನಸ್ಸಿಲ್ಲದೆ ಮದುವೆ ಆಗ್ತೀನೋ, ನಾನು ಕಷ್ಟಪಟ್ಕೊಂಡು ಬಾಳ್ತೀನೋ, ಆದರೆ ನಾನು ಕೊಟ್ಟಿರೋ ಮಾತನ್ನು ಉಳಿಸ್ಕೋತೀನಿ, ನನ್ನ ಮನಸ್ಸಿಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಪರವಾಗಿಲ್ಲ, ಅವ್ರ ಜೊತೆ ನಾನು ಬದುಕ್ತೀನಿ ಅಂತ ರಾಘು ಹೇಳ್ತಾರೆ. ಜೊತೆಗೆ ನೀನು ಯಾರಿಗೋಸ್ಕರ, ನಿನ್ನ ಅವಶ್ಯಕತೆಯೇ ಇಲ್ಲ, ನಿನ್ನನ್ನು ತಮಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋತಿದಾರಲ್ಲ ಆ ಚಿಕ್ಕಮ್ಮ ಮತ್ತು ಮಕ್ಳಿಗೋಸ್ಕರನ ಅಂದಾಗ ಅವ್ರು ನನ್ನನ್ನು ಯೂಸ್ ಮಾಡಿಕೊಂಡ್ರು ಪರವಾಗಿಲ್ಲ, ಆದರೆ ಅವ್ರ ಪ್ರೀತಿ ನನಗೆ ಸಿಕ್ಕಿದ್ರೆ ಸಾಕು, ನನಗೆ ಅವ್ರ ಪ್ರೀತಿ ಬೇಕು, ನಾನು ಅವ್ರ ಪ್ರೀತಿ ಕೊಡ್ತೀನಿ, ಅವ್ರು ಕೊಡದೇ ಇದ್ದರೂ ಸಾಕು ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ದಯವಿಟ್ಟು ಮೇಡಮ್, ನಿಜವಾಗ್ಲೂ ನಿಮಗೆ ಪ್ರೀತಿ ಇದ್ದರೆ, ನಿಜವಾಗ್ಲೂ ನಿಮಗೆ ನನ್ನ ಬಗ್ಗೆ ಅಭಿಮಾನ ಗೌರವ ಇದ್ದರೆ ಖಂಡಿತವಾಗ್ಲೂ ಇಲ್ಲಿಂದ ಹೊರಟೋಗ್ಬೇಡಿ, ಯಾವುದೇ ಕಾರಣಕ್ಕೂ ನನ್ನ ಅನಿತಾ ಮದುವೆನ ನಿಲ್ಲಿಸಬೇಡಿ, ನನ್ನನ್ನು ಅನಿತಾ ಜೊತೆ ಮದುವೆ ಆಗೋದಕ್ಕೆ ಬೇಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಕೈ ಮುಗ್ದು ಕೇಳ್ಕೊತಾರೆ ರಾಘು. ಈ ಒಂದು ಮಾತು ನಿಜವಾಗ್ಲೂ ಜಾನ್ಸಿ ಮನಸ್ಸಿಗೆ ಆಘಾತ ತರತ್ತ. ಅದರ ನಡುವೆ ತಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ತೋರಿಸ್ಬೇಕು ಅಂತ ಅನಿತಾ ರಾಘು ರೂಮ್ ಹತ್ರ ಬಂದಾಗ ಹೊರಗಡೆನೆ ಇಲ್ಲಿ ರಾಘು ಫ್ರೆಂಡ್ ಅಂತಿರ್ತಾರೆ. Because ಅವ್ರಿಗೆ ಗೊತ್ತಿರತ್ತೆ ಒಳಗಡೆ ಜಾನ್ಸಿ ಇದ್ದಾಳೆ ಅಂತ, ಹಾಗಾಗಿ ಒಳಗಡೆ ಡ್ರೆಸ್ ಚೇಂಜ್ ಮಾಡ್ತಾನೆ ಅಂತ ಹೇಳಿ ಅನಿತಾನ ಹೊರಗಡೆನೆ ನಿಲ್ಲಿಸ್ತಾರೆ. ಆದರೆ ತದನಂತರ ಜಾನ್ಸಿ ಹೊರಗಡೆ ಬರ್ತಿದ್ದಾಗೆ ಅನಿತಾ ಜಾನ್ಸಿನ ನೋಡಿದೆ ಕೆಂಡಾಮಂಡಲ ಆಗ್ತಾಳೆ. ಜೊತೆಗೆ ರಾಘು ಅವರು ಡ್ರೆಸ್ ಚೇಂಜ್ ಮಾಡ್ಕೋತಿದ್ದಾರೆ ಅಂದರೆ ಜಾನ್ಸಿಗೆ ಏನು ಕೆಲಸ, ಇವಳು ಯಾಕೆ ಒಳಗಡೆಯಿಂದ ಹೊರಗಡೆ ಬರ್ತಿದ್ದಾಳೆ ಅಂತ ಕೇಳಿದಾಗ, ಅಯ್ಯೋ ನಾನು ಮರ್ತೇ ಹೋಗ್ಬಿಟ್ಟಿದ್ದೆ, ಆಲ್ರೆಡಿ ಡ್ರೆಸ್ ಡ್ರೆಸ್ ಚೇಂಜ್ ಮಾಡಿ ಆಗಿತ್ತು, ಇವರೇನೋ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಹೋಗೋಕೆ ಬಂದಿದ್ದಾರೆ ಅಂತ ಅನಿಸುತ್ತೆ, ತಡ ಆಗ್ತಿರ್ಬೇಕು ಅದಕ್ಕೆ ವಿಶ್ ಮಾಡಿ ಹೋಗೋದಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ ರಾಘು ಫ್ರೆಂಡ್. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ ಅನಿತಾ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗೋಷ್ಟರಲ್ಲಿ ಆಲ್ರೆಡಿ ರಾಘು ಅಲ್ಲಿ ಕಣ್ಣೀರು ಹಾಕ್ತಿರ್ತಾರೆ. ಬಟ್ ಅನಿತಾ ಬಂದ್ಲು ಅಂತ ಹೇಳಿ ಕಣ್ಣೀರನ್ನು ಹೊಡೆಸ್ಕೊಂಡು ಈ ಕಡೆ ತಿರ್ಕೋತಾರೆ. ಯಾಕಿಷ್ಟು ಗಾಬರಿ ಆಗಿದ್ದೀರಾ? ಅಯ್ಯೋ ಜಾನ್ಸಿ ಹೋದರು ಅಂತಾನ, ನಾನು ಅದ್ರ ಬಗ್ಗೆ ಏನೂ ಅಂದ್ಕೊಳ್ಳೋದಿಲ್ಲ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅದನ್ನು ತೋರಿಸೋಕೆ ಅಂತಾನೆ ಬಂದೆ ಅಂದಾಗ ತುಂಬ ಮುದ್ದಾಗಿ ಕಾಣಿಸ್ತಿದ್ರ, ನಾನೇ ಹೇಳೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಅನಿತಾ ದಾರೆಗೆ ಲೇಟ್ ಆಯಿತು ಅಂತ ಹೋಗ್ತಾರೆ. ಈ ಕಡೆ ರಾಘು ಫ್ರೆಂಡ್, ದಯವಿಟ್ಟು ಒಂದು ಆಯ್ಕೆ ಮಾಡ್ಕೊ, ಈ ರೀತಿ ಮನಸ್ಸಿನ ವಿರುದ್ಧವಾಗಿ ಬೇರೆ ಯಾರನ್ನೂ ಮದುವೆ ಆಗಬೇಡ, ಜಾನ್ಸಿ ಮೇಡಮ್ನ ಒಪ್ಕೋ, ಅವ್ರ ಜೊತೆ ಹೋಗ್ಬಿಡು ಅಂತ ಹೇಳ್ತಿದ್ರೆ ದಯವಿಟ್ಟು ಸುಮ್ಮನೆ ಇದ್ಬಿಡು, ನನಗೆ ಸಹಾಯ ಮಾಡು ಅಂತ ಹೇಳಿ ರಾಘು ತನ್ನ ಫ್ರೆಂಡನ್ನು ಕೇಳ್ಕೊತಿದ್ದಾರೆ. ಈ ಕಡೆ ಫ್ರೆಂಡನ ಪರಿಸ್ಥಿತಿನ ನೋಡೋಕ್ಕಾಗ್ತಿಲ್ಲ ರಾಘುಗೆ. ಒಂದು ಕಡೆ ಮಾತು ಕೊಟ್ಟು ತಪ್ಪಬಾರ್ದು ಅಂತ ಅಂದ್ಕೊಂಡಿರೋ ರಾಘು, ಒಂದು ಕಡೆ ತಾಳಿ ಕಟ್ಟಿ ಮೋಸ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ, ವಂಚನೆ ಮಾಡ್ತಿದ್ದೀನಿ ಅಂತ ಹೇಳಿ ತನ್ನನ್ನು ತಾನೇ ಶಪಿಸ್ಕೋತಿರೋ ರಾಘು, ಇವರಿಬ್ಬರ ಒಂದು ಹೋರಾಟ ಎಷ್ಟರ ಮಟ್ಟಿಗೆ ರಾಘು ಮನಸ್ಸಲ್ಲಿ ಆಗ್ತದೆ ಅನ್ನೋದು ಇಲ್ಲಿ ಸ್ನೇಹಿತನಿಗೆ ಗೊತ್ತಾಗ್ತದೆ. ತುಂಬಾ ಸಂಕಟ ಪಡ್ತಿದ್ದಾರೆ ರಾಘು ಪರಿಸ್ಥಿತಿನ ನೋಡಿದ. ತದನಂತರ ಅಲ್ಲಿ ಜಾನ್ಸಿ ಕಣ್ಣೀರು ಹಾಕೊಂಡು ಬಂದಾಗ ಈ ಕಡೆ ರಾಯ್, ಯಾಕೆ ಮೇಡಮ್ ಕಣ್ಣೀರು ಹಾಕ್ತಿದ್ರ, ರಾಘು ಸರ್ ಬರಲ್ಲ ಅಂದ್ರೆ ಅಂದಾಗ ಬೇಡ, ನಾನು ರಾಘುನ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಏನು ಮಾಡಿ ಮಾತಾಡ್ತಿದ್ರ ಮೇಡಮ್ ನೀವು, ಹಾಗಿದ್ರೆ ರಾಘು ಸರ್ ನಿಮ್ಮ ಜೊತೆ ಬರಲ್ಲ ಅಂದರೆ ಸಂಪತ್ ಕುಮಾರ್ ಸರ್ಗೆ ಏನು ಹೇಳ್ತೀರಾ ಅಂದಾಗ ಒಂದಲ್ಲ ಒಂದಿನ ಗೊತ್ತಾಗಲೇಬೇಕಿತ್ತಲ್ವ, ಅದೇ ಇವತ್ತೇ ಆಗ್ಬಿಡ್ಲಿ, ರಾಘುಗೆ ನನ್ನ ಅವಶ್ಯಕತೆನೇ ಇಲ್ಲ ಅಂದಮೇಲೆ ನಾನಿಲ್ಲಿರೋದ್ರಲ್ಲಿ ಅರ್ಥನೇ ಇಲ್ಲ. ನಿಜವಾಗ್ಲೂ ಅವ್ನು ನನ್ನ ಹತ್ರ ದಯವಿಟ್ಟು ನನ್ನ ಈ ಮದುವೆ ಮಾಡ್ಕೊಳ್ಳೋಕೆ ಬಿಟ್ಟು ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋಣ. ನಿಜವಾದ ಪ್ರೀತಿ ಯಾವತ್ತೂ ಜೊತೆಲೇ ಇರಬೇಕು ಅಂತ ಬಯಸೋದಿಲ್ಲ ಅಲ್ವಾ, ತನ್ನ ಪ್ರೀತಿ ಎಲ್ಲೇ ಇದ್ರೂ ಕೂಡ ಚೆನ್ನಾಗಿರ್ಬೇಕು, ಖುಷಿಯಾಗಿರಬೇಕು ಅಂತಾನೆ ಬಯಸುತ್ತೆ. ಅದೇ ರೀತಿ ನಾನು ಕೂಡ ರಾಘು ಮದುವೆನ ಅನಿತಾ ಜೊತೆ ಮಾಡಿ ಇಲ್ಲಿಂದ ಹೋಗ್ತೀನಿ. ಯಾವ ಹೆಣ್ಣು ಮಾಡ್ತಿರೋ ಕೆಲಸನ, ಯಾವ ಹೆಂಡ್ತಿನೂ ಮಾಡ್ತಿರೋ ಕೆಲಸನ ನಾನಿವತ್ತು ಮಾಡ್ತೀನಿ ಅಂತ ಹೇಳಿ ಅನಿತಾ ಜೊತೆ ರಾಘು ಮದುವೆ ಮಾಡೋಕೆ ಇಲ್ಲಿ ಜಾನ್ಸಿ ಡಿಸೈಡ್ ಮಾಡ್ಕೋತಾರೆ. ಆ ಕಡೆ ಸಂಪತ್ ಕುಮಾರ್ ತಾತ ಅಂತೂ ರಾಘು ಬರ್ತಾನೆ ಅಂತ ಹೇಳಿ ತಾವೇ ಕೈಯಾರೆ ಡಿಶಸ್ನ ರೆಡಿ ಮಾಡ್ತಿದ್ದಾರೆ. ಅತ್ತ ಕಡೆ ಜಾನ್ಸಿ ಅತ್ತ ಈ ಮದುವೆ ಆಗತ್ತಾ ಅಂತ ಹೇಳಿ ಲೈವಲ್ಲಿ ಮದುವೆ ಕಾರ್ಯ ಎಲ್ಲವನ್ನ ಕೂಡ ನೋಡ್ತಿದ್ದಾರೆ. ಯಾಕಂದರೆ ಈಗಲೇ ಹೋದರೆ ಅದು ಎಡವಟ್ಟಾಗುತ್ತೆ. ಆ ಕಡೆ ಜಾನ್ಸಿ ಕೂಡ ಚೌಟ್ರಿಲಿದ್ದಾಳೆ. ಖಂಡಿತ ಅಲ್ಲಿ ರಾಘು ಅನಿತಾ ಮದುವೆ ಆಗ್ತಿದ್ದಾಗ ಇಲ್ಲಿ ಜಾನ್ಸಿ ಮದುವೆ ಮುರಿದು ಬೀಳುತ್ತೆ. ಆನಂತರ ತನ್ನ ಮಗನ ಮದುವೆ ಮಾಡಿಸ್ಬೋದು, ಐವತ್ತು ಸಾವಿರ ಕೋಟಿ ಒಡೆಯ ಆಗ್ಬೋದು ಅನ್ನೋದು ಇಲ್ಲಿ ಜಾನ್ಸಿ ಅತ್ತೆಯ ಆಲೋಚನೆ ಆಗಿದೆ. ತದನಂತರ ಇತ್ತ ಕಡೆ ಧಾರೆಗೆ ಕರ್ಕೊಂಡು ಬನ್ನಿ ಹುಡುಗನ್ನ ಅಂತ ಹೇಳ್ತಿದ್ದಾಗ ಜಾನ್ಸಿನೇ ಗಂಡನ ರೂಮ್ ಕಡೆ ಹೋಗ್ತಿದ್ದಾಳೆ. ಆತ ಕಡೆ ಆಲ್ರೆಡಿ ಧಾರೆಗೆ ರೆಡಿಯಾಗಿ ಬಂದು ಹಸೆಮಣೆ ಏರಿ ಕೂತಿದ್ದಾಳೆ ಅನಿತಾ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಜಾನ್ಸಿ ಹೋಗ್ತಿದ್ದಾಗೆ ಆ ಕಡೆ ಪಲ್ಲವಿ, ನೀನು ಯಾಕೆ ಬಂದೆ ಇಲ್ಲಿಗೆ, ಸುಮ್ಮನೆ ಇಲ್ಲಿಂದ ಹೋಗ್ಬಿಡುವ ಅಂದಾಗ, ನೋಡು ನಾನಿಲ್ಲಿ ಗಲಾಟೆ ಮಾಡೋದಕ್ಕೋ ರಾಘುನ ಕರ್ಕೊಂಡು ಹೋಗೋದಕ್ಕೋ ಬಂದಿಲ್ಲ, ನಾನು ರಾಘುನ ಮದುವೆ ಮಾಡಿಸಿ ಇಲ್ಲಿಂದ ಹೋಗ್ತೀನಿ, ನೀನು ಅದನ್ನು ಬೇಡ ಅಂದರೆ ನಾನು ಬೇರೆ ರೀತಿಯೇ ಮಾಡಬೇಕಾಗತ್ತ ಅಂತ ಜಾನ್ಸಿ ಹೇಳಿದಾಗ ಈ ಕಡೆ ರಾಘು, ಏನು ಮೇಡಮ್ ಈಗ ನೀವು ನನ್ನನ್ನು ಧಾರೆ ಮುಹೂರ್ತಕ್ಕೆ ಕರ್ಕೊಂಡೋಗಿ ಕೂರಿಸ್ಬೇಕು, ನನ್ನ ಮದುವೆ ಮಾಡಿಸ್ಬೇಕಲ್ವ, ನನ್ನ ಮದುವೆ ಆಗೋ ತನಕ ಇಲ್ಲಿದ್ದು ಹೋಗ್ತೀನಾ ಅಂತ ಹೇಳ್ತಿದ್ರ ತಾನೆ, ಸರಿ ಆಯಿತು, ಹಾಗಿದ್ರೆ ನೀವೇ ನನ್ನನ್ನು ಕರ್ಕೊಂಡೋಗಿ ಮಂಟಪಕ್ಕೆ ಅಂತ ಹೇಳಿ ರಾಘು ಹೇಳ್ತಾರೆ. ನಂತರ ಇಲ್ಲಿ ಹುಡುಗ ಪಲ್ಲವಿ ಹಾಗೆ ಹುಡುಗನ ಫ್ರೆಂಡ್ ಜೊತೆಗೆ ಜಾನ್ಸಿ ಕೂಡ ಹುಡುಗನ ಕರ್ಕೊಂಡು ಮದುವೆ ಮಂಟಪದೆಡೆಗೆ ಬರ್ತಿದ್ದಾಳೆ. ತದನಂತರ ಅವಳು ಅಲ್ಲೇ ಕುತ್ಕೋತಾಳೆ, ರಾಘು ಹಸಮಣೆ ಇರ್ತಾರೆ. ನಂತರ ಇಲ್ಲಿ ಅಜ್ಜಿಗಂತೂ ಈ ಜಾನ್ಸಿ ಯಾಕೆ ಇಲ್ಲೇ ಇದ್ದಾಳೆ, ಹುಡುಗನ ಜೊತೆ ಯಾಕೆ ಬರ್ತಿದ್ದಾಳೆ ಅಂತೆಲ್ಲ ಮಾತಾಡ್ತಾರೆ. ಈ ಕಡೆ ಚಿಕ್ಕಮ್ಮ ಅಂತೂ ಹುಡುಗಿ ಕಡೆಯವರಲ್ವಾ ತುಂಬ ಕ್ಲೋಸ್, ಅದಕ್ಕೆ ಹಾಗೆ ಹೀಗೆ ಅಂತ ಹೇಳಿ ತಿಳಿಸ್ಬಿಡ್ತಾರೆ. ನಂತರ ಇಲ್ಲಿ ರಾಘು ಮತ್ತು ಅನಿತಾ ಇಬ್ಬರು ಕೂಡ ಹಸಮಣೆ ಮೇಲೆ ಕೂತ್ಕೋತಾರೆ. ಈ ಕಡೆ ಅನಿತಾ ಅಂತೂ ತುಂಬಾ ಖುಷಿಯಾಗಿದ್ದಾಳೆ. ಜೊತೆಗೆ ರಾಘು ಹತ್ರ ಕೆಲವೊಬ್ಬರು ಮಾತಿಗೆ ತಪ್ಪಬಾರ್ದು ಅಂತ ಮನಸ್ಸಿಗೆ ದ್ರೋಹ ಮಾಡ್ಕೋತಾರೆ, ಕೆಲವೊಬ್ಬರು ಮನಸ್ಸಿಗೆ ದ್ರೋಹ ಮಾಡಬಾರ್ದು ಅಂತ ಮಾತಿಗೆ ತಪ್ತಾರೆ. ಆದರೆ ನೀವು ಮಾತಿಗೆ ತಪ್ಪಲಿಲ್ಲ ಅಲ್ವಾ ಅಂತ ಹೇಳಿ ಅನಿತಾ ಹೇಳಿದಾಗ ಈ ಕಡೆ ರಾಘುಗೆ ಒಂದು ರೀತಿ ಗಿಲ್ಟ್ ಫೀಲ್ ಆಗತ್ತೆ. ನಾನು ಈಗಲೂ ಅದನ್ನೇ ಮಾಡ್ತಿರೋದಲ್ವ, ಮನಸ್ಸಿಗೆ ದ್ರೋಹ ಮಾಡಿಕೊಂಡು ಮಾತಿಗೆ ತಪ್ಪಬಾರ್ದು ಅಂತ ಇದ್ದೀನಿ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಾರೆ. ಆ ಕಡೆ ಝಾನ್ಸಿ ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಗಂಡನ ಮದುವೆ ತನ್ನ ಕಣ್ ಕಣ್ಣು ಮುಂದೆನೇ ಬೇರೆ ಯಾರ್ದೋ ಜೊತೆ ಆಗ್ತದೆ. ತನ್ನ ಗಂಡ ಮತ್ತೊಬ್ಬರಿಗೆ ಮೂರು ಗಂಟನ್ನು ಹಾಕೋದಕ್ಕೆ ಸಿದ್ಧವಾಗಿದ್ದಾರೆ. ಅದನ್ನು ನೋಡಿ ಇಲ್ಲಿ ಝಾನ್ಸಿ ಮನಸ್ಸಲ್ಲೇ ಕೋಲಾಹಲ ಎದ್ದಿದೆ ಅಂತಾನೆ ಹೇಳ್ಬೋದು. ಝಾನ್ಸಿ ಮನಸ್ಸಲ್ಲೇ ಸಂಕಟ ಪಡ್ತಿದ್ದಾಳೆ. ತದನಂತರ ಇಲ್ಲಿ ಪಲ್ಲವಿ ಎಲ್ಲರ ಹತ್ರ ಕೂಡ ಬಂದು ಮಾಂಗಲ್ಯಕ್ಕೆ ಆಶೀರ್ವಾದ ತಗೊಂಡು ಎಲ್ರಿಗೂ ಕೂಡ ಅಕ್ಷತೆ ಕಾಳನ್ನು ಕೊಟ್ಟು ಹೋಗ್ತಾರೆ. ನಂತರ ಈ ಕಡೆ ಒಳ್ಳೇದಾಗಲಿ ಅಂತ ಹೇಳಿ ಮಾಂಗಲ್ಯವನ್ನು ಮುಟ್ಟಿ ನಮಸ್ಕರಿಸ್ತಾಳೆ ಝಾನ್ಸಿ. ಜೊತೆಗೆ ಅಕ್ಷತೆ ಕಾಳನ್ನು ಕೂಡ ತಗೋತಾಳೆ. ಫೈನಲಿ ರಾಘು ಮತ್ತು ಅನಿತಾ ಮದುವೆ ಆಗೋಗಳಿಗೆ ಬಂದೇ ಬಿಡ್ತು. ರಾಘು ಅನಿತಾಗೆ ತಾಳಿ ಕಟ್ಟು ಸಮಯ ಬಂದೇ ಬಿಡ್ತು. ಮೂರು ಗಂಟು ಇಲ್ಲಿ ರಾಘು ಮತ್ತು ಅನಿತಾ ನಡುವೆ ಬೆಸೆದು ಮೂರು ಗಂಟಿನ ಸಂಬಂಧ ರಾಘು ಮತ್ತು ಝಾನ್ಸಿ ನಡುವೆ ಕಿತ್ತು ಹೋಗುತ್ತಾ. ಅದರ ನಡುವೆ ಅತ್ತ ಕಡೆ ರಾಘು ತುಂಬ ಖುಷಿಯಿಂದಾನೇ ತಾಳಿ ತಗೋತಾರೆ. ಎಲ್ರಿಗೂ ಕೂಡ ತಾಳಿ ತೋರಿಸಿ ಅನಿತಾ ಕುತ್ತಿಗೆಗೆ ತಾಳಿ ಕಟ್ಟೋಕೆ ಅಂತ ಹೋಗ್ತಿದ್ದಾರೆ. ಆದರೆ ಒಂದು ಕ್ಷಣ ಝಾನ್ಸಿನ ನೋಡಿದ್ದೆ ಹಾಗೆ ದಂಗಾಗಿ ಹೋಗ್ತಾರೆ ರಾಘು. ಆ ಕಡೆ ಮೌನವಾಗಿ ತನ್ನ ಗಂಡನ್ನ ಅನಿತಾ ಜೊತೆ ಮದುವೆ ಮಾಡಿಸೋದಕ್ಕೆ ಸಿದ್ಧವಾಗಿ ನಿಂತೇ ಬಿಟ್ಟಿದ್ದಾಳೆ ಝಾನ್ಸಿ. ಹಾಗಿದ್ರೆ ಇಲ್ಲಿ ಅನಿತಾಗೆ ಮೂರು ಗಂಟನ್ನ ಬೆಸೆದೇ ಬಿಡ್ತಾನ ರಾಘು? ಹಾಗಾದ್ರೆ ಇಲ್ಲಿ ಝಾನ್ಸಿ ಕತೆ ಏನು? ಝಾನ್ಸಿ ಮುಂದೆನೆ ರಾಘು ಮದುವೆ ಅನಿತಾ ಜೊತೆ ನಡೆದು ಹೋಗ್ಬಿಡತ್ತಾ? ಅಥವಾ ಇಲ್ಲಿ ರಾಘುನೇ ಝಾನ್ಸಿಗೆ ಮೋಸ ಮಾಡೋಕ್ಕಾಗದೆ, ಮನಸ್ಸಿಗೆ ದ್ರೋಹ ಮಾಡೋಕ್ಕಾಗದೆ ಮದುವೆಯನ್ನು ಮುರಿದು ಹಾಕ್ತಾರ? ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.